ಹಾಯ್, ಹಲೋ, ನಮಸ್ತೆ, welcome to my YouTube channel. ಆತ್ಮೀಯ ಶಿಕ್ಷಕ ಮಿತ್ರರೇ, ಇವತ್ತಿನ ಒಂದು ವಿಡಿಯೋ SATSನಲ್ಲಿ ಟೆಕ್ಸ್ಟ್ ಬುಕ್ ಇಂಡೆಂಟನ್ನು ಎಂಟ್ರಿ ಮಾಡೋದು ಹೇಗೆ ಅನ್ನುವುದನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತೋರಿಸ್ಕೊಡ್ತಾ ಇದ್ದೇನೆ. ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಆಗಿ, ಆದಷ್ಟು ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಇದನ್ನು ನೀವು ನಿಮ್ಮ ಮೊಬೈಲಲ್ಲಿ ಅಥವಾ ಲ್ಯಾಪ್ಟಾಪ್ ಅಥವಾ PCಯಲ್ಲಿ ಮಾಡ್ಬೋದು. ಮೊದಲು ಗೂಗಲ್ಗೆ ಹೋಗಿ, ನೀವೆಲ್ಲ ಕಾಮನ್ನಾಗಿ ಮಾಡ್ತಿರಲ್ಲ, SATS student achievement tracking ಸಿಸ್ಟಮನ್ನು open ಮಾಡಿ, ನಿಮ್ಮ ಶಾಲೆಯ ID ಮತ್ತು ಪಾಸ್ವರ್ಡನ್ನು ಹಾಕಿ ಫಸ್ಟು ಲಾಗಿನ್ ಆಗಿ. ಓಕೆ, ಲಾಗಿನ್ ಆದ ನಂತರ ಈ ಎಡಗಡೆ ಇರುವಂಥ ಒಂದು, ಓಕೆ, ಈಗ SATS page open ಆಯಿತು. ಇಲ್ಲಿ ಅದರ ಎಡಗಡೆ ಇರುವಂಥ ಡ್ಯಾಶ್ ಬೋರ್ಡಲ್ಲಿ ಸರ್ಚ್ ಮಾಡಿ, ಅಲ್ಲಿ ನಿಮಗೆ ಸಿಗತ್ತೆ ಟೆಕ್ಸ್ಟ್ ಬುಕ್ ಮ್ಯಾನೇಜ್ಮೆಂಟ್ ಅಂತ. ಟೆಕ್ಸ್ಟ್ ಬುಕ್ ಮ್ಯಾನೇಜ್ಮೆಂಟ್ ಅಂತ ಹೇಗೆ ಟೀಚರ್ಸ್ ಮ್ಯಾನೇಜ್ಮೆಂಟ್, ಸ್ಟೂಡೆಂಟ್ ಮ್ಯಾನೇಜ್ಮೆಂಟ್ಸ್ ಇದೆಯೋ ಹಾಗೆ ಅಲ್ಲಿ ಟೆಕ್ಸ್ಟ್ ಬುಕ್ ಮ್ಯಾನೇಜ್ಮೆಂಟ್ ಅಂತ ಒಂದು ಇದೆ ನೋಡಿ, ಸಿಗತ್ತೆ. ಕೆಳಗಡೆ ಇದೆ ಟೆಕ್ಸ್ಟ್ ಬುಕ್ ಮ್ಯಾನೇಜ್ಮೆಂಟ್. ಆ ಟೆಕ್ಸ್ಟ್ ಬುಕ್ ಮ್ಯಾನೇಜ್ಮೆಂಟನ್ನು ಓಪನ್ ಮಾಡಿ, ಅದರಲ್ಲಿ first one text book indent entry ಅಂತಿದೆಯಲ್ಲ, ಅದನ್ನು ಕ್ಲಿಕ್ ಮಾಡಿ. ಅದಾದ ನಂತರ ಅಕಾಡೆಮಿಕ್ ಇಯರ್ 2024-25 ಅಂತಿದೆ. ಅಲ್ಲಿ ಸರ್ಚ್ ಮೇಲೆ ಕ್ಲಿಕ್ ಮಾಡಬೇಕು. ಸರ್ಚ್ ಮಾಡಿ. ಸರ್ಚ್ ಮಾಡಿದಾಗ ಓಕೆ, ನಿಮ್ಮ ಶಾಲೆಯಲ್ಲಿ ಇರುವಂಥ ಬೇಡಿಕೆ, ಪುಸ್ತಕದ ಬೇಡಿಕೆಯನ್ನು ತೋರಿಸುತ್ತೆ. ಅದಕ್ಕೂ ಮೊದಲು ನೀವು ಅಲ್ಲಿ ಏನು ಮಾಡಬೇಕು ನೋಡಿ, ಇಲ್ಲಿ academic year 2024-25 kept till 26 December, 26 ಡಿಸೆಂಬರ್ವರೆಗೆ ನೀವು ಇದನ್ನು ಮಾಡ್ಬೋದು ಅಂತ ಇದೆ. 26 ಡಿಸೆಂಬರ್ವರೆಗೆ ನೀವು ಇದನ್ನು ಇಂಡೆಂಟನ್ನು ಎಂಟ್ರಿ ಮಾಡಲಿಕ್ಕೆ ಅವಕಾಶ ಇದೆ. ಓಕೆ, ಅಕಾಡೆಮಿಕ್ ಇಯರ್ 2024-25 ಕ್ಲಾಸನ್ನು ಸೆಲೆಕ್ಟ್ ಮಾಡಬೇಕು. ಇಲ್ಲಿ ನಾನು 8th ಕ್ಲಾಸನ್ನು ಸೆಲೆಕ್ಟ್ ಮಾಡ್ಕೋತಿದ್ದೀನಿ. ಓಕೆ, ನೀವು ಯಾವ ಕ್ಲಾಸ್ ಬೇಕೋ ಆ ಕ್ಲಾಸನ್ನು ಸೆಲೆಕ್ಟ್ ಮಾಡ್ಬೋದು. ನೆಕ್ಸ್ಟ್ ಮೀಡಿಯಮ್, ನಿಮ್ಮದು ಕನ್ನಡ ಮೀಡಿಯಮ್ ಇದ್ದರೆ ಕನ್ನಡ, ಇಂಗ್ಲೀಷ್ ಆದರೆ ಇಂಗ್ಲೀಷ್. ಅದನ್ನು ಇಲ್ಲಿ ನಾನು ಕ್ಲಾಸನ್ನು 8ತನ್ನು ಸೆಲೆಕ್ಟ್ ಮಾಡ್ತೀನಿ. 1 to 10th ಅಂತಿದೆ ನಮ್ಮ ಶಾಲೆಯಲ್ಲಿ. ಓಕೆ, ಮೀಡಿಯಮ್ ಕನ್ನಡ. ಇದನ್ನು ಕೊಟ್ಟು ಸರ್ಚ್ ಕೊಡಬೇಕು. ಕೆಳಗಡೆ ಸರ್ಚ್ ಇದೆಯಲ್ಲ, ಸರ್ಚ್ ಕೊಡಬೇಕು. ಸರ್ಚ್ ಕೊಟ್ಟಾಗ ಓಕೆ, ಎಷ್ಟು ಬೇಡಿಕೆ ಇದೆ, ಅದು ಆಲ್ರೆಡಿ ಎಷ್ಟು ಬೇಕು ನಿಮಗೆ ಅನ್ನೋದನ್ನು ತೋರಿಸುತ್ತೆ. ಇಲ್ಲಿ ನಾವು ಸಬ್ಜೆಕ್ಟನ್ನು ಸೆಲೆಕ್ಟ್ ಮಾಡಬೇಕಾದ್ರೆ ಮಾತ್ರ ಹುಷಾರಾಗಿ ಸೆಲೆಕ್ಟ್ ಮಾಡಬೇಕಾಗತ್ತೆ. ನಮ್ಮ ಶಾಲೆಯಲ್ಲಿ ಇಲ್ಲದೇ ಇರುವಂಥ ಸಬ್ಜೆಕ್ಟ್ ಕೂಡ ಇದೆ. ಫಸ್ಟ್ ಲ್ಯಾಂಗ್ವೇಜ್ ಇಂಗ್ಲೀಷ್ ಅಂತ ಇದೆ. ನಮ್ಮ ಶಾಲೆಯಲ್ಲಿ ಇಂಗ್ಲೀಷು ಸೆಕೆಂಡ್ ಲ್ಯಾಂಗ್ವೇಜ್ ಆಗಿರೋದ್ರಿಂದ ನಾವು ಸೆಕೆಂಡ್ ಲ್ಯಾಂಗ್ವೇಜ್ ಬುಕ್ಕನ್ನು ಮಾತ್ರ ಇಲ್ಲೇನು ಮಾಡಬೇಕು, ಅದರ ಮುಂದೆ ಮಾತ್ರ ಬೇಡಿಕೆಯನ್ನು ಇಡಬೇಕಾಗತ್ತೆ. ಫಸ್ಟ್ ಲ್ಯಾಂಗ್ವೇಜ್ ಇಂಗ್ಲೀಷ್ನ ಮುಂದೆ ನಾವು ಬೇಡಿಕೆಯನ್ನು ಇಡೋದು ಬೇಡ. ಇಲ್ಲಿ ಫಸ್ಟು ಇಂಗ್ಲೀಷ್ ಫಸ್ಟ್ ಲ್ಯಾಂಗ್ವೇಜ್ ಅಂತಿದೆ, ಭಾಗ 1 ಭಾಗ 2 ಅದು ಬೇಡ. ಇಲ್ಲಿ ಸೆಕೆಂಡ್ ಒನ್ ಇದೆಯಲ್ಲ, ಇಂಗ್ಲೀಷ್ ಸೆಕೆಂಡ್ ಲ್ಯಾಂಗ್ವೇಜ್ ಅಂತಿದೆ. ಅಲ್ಲಿ ನಿಮ್ಮ ಪ್ರೀವಿಯಸ್ ಕ್ಲಾಸಲ್ಲಿ ಎಷ್ಟಿದೆ, ಈಗ ಸೆವೆಂತಲ್ಲಿ ಎಷ್ಟು ಮಕ್ಕಳಿದ್ದಾರೆ ಆ ಸಂಖ್ಯೆಯನ್ನು ಕೊಟ್ಟಿರ್ತಾರೆ, 44 ಇದೆ. ನೀವು ಎಷ್ಟು ಬೇಡಿಕೆ ಬೇಕಲ್ಲ ಸೆಕೆಂಡ್ ಕಾಲಮಲ್ಲಿ ಅದರದ್ದು ಅಮೌಂಟೆಲ್ಲ ಕೊಟ್ಟಿರ್ತಾರೆ. ಈಗ ಥರ್ಡ್ ಕಾಲಮಲ್ಲಿದೆ ನೋಡಿ, ಅಲ್ಲಿ ಫೀಸ್ ಅಂತಿದೆ, ಅದ್ರ ಕೆಳಗೆ ನಾವು ಎಂಟ್ರನ್ನು ಮಾಡಬೇಕು, ಎಷ್ಟು ಬುಕ್ ಬೇಕು ನಮಗೆ ಅಂತ. 44 ಮಕ್ಕಳಿದ್ದರೆ 44 ಬುಕ್ ಬೇಕು ಏಯ್ತ್ಗೆ ಅಂತ ನಾವು ಅಲ್ಲಿ ಎಂಟರ್ ಮಾಡಬೇಕಾಗತ್ತೆ. 44ಕ್ಕಿಂತ ನೀವು ಹೆಚ್ಚು ಹಾಕಿದರೆ 1 2 ಅಥವಾ ಬೇರೆ ಸ್ಕೂಲಿಂದ ಯಾರಾದರೂ ಅಡ್ಮಿಷನ್ ಬರ್ತಾರೆ ಅನ್ನುವಂಥ ಒಂದು ಕಾರಣದಿಂದ ನೀವು 45 ಹಾಕಿದ್ರೆ ಅಲ್ಲಿ ಒಂದು ಪಾಪಪ್ ಮೆಸೇಜ್ ಬರುತ್ತೆ, ನಿಮ್ಮ ಎಂಟ್ರಿ ಏನಾಗಿದೆ ಅಂತಂದರೆ ರಿಕ್ವೈರ್ಡ್ಗಿಂತ ಜಾಸ್ತಿ ಇದೆ, ಓಕೆ ಕೊಡಬೇಕು ನೀವು. ಹೌದು, ನಾನು ಸೆಲೆಕ್ಟ್ ಮಾಡಿದ್ದು ಹೌದು, ನಮ್ಗೆ ಬೇಕು ಅನ್ನುವಂಥ ರೀತಿಯಲ್ಲಿ ನಾವು ಓಕೆ ಕೊಡಬೇಕಾಗತ್ತೆ. ಆಗ ಓಕೆ ಕೊಟ್ಟರೆ ಮಾತ್ರ ಅದು ನೋಡೀಗ ನಾನಿಲ್ಲಿ ಎಷ್ಟು ಬೇಕು ಅದನ್ನು ಎಂಟ್ರಿಯನ್ನು ಟೈಪ್ ಮಾಡ್ತೀನಿ. 44 ಇದ್ದರೆ ಏನೂ ಪ್ರಾಬ್ಲಮ್ ಇಲ್ಲ, ಪಕ್ಕದಲ್ಲಿ ಅದರದ್ದು ಅಮೌಂಟ್ ಕೂಡ ಕ್ಯಾಲ್ಕುಲೇಟ್ ಆಗುತ್ತೆ, ಎಷ್ಟು ಅಮೌಂಟ್ ಇದೆ ಅನ್ನುವಂಥದ್ದು. ಹೆಚ್ಚಿಗೆ ಹಾಕಿದ್ವಿ ಅಂತಂದರೆ ಆ ಪಾಪಪ್ ಮೆಸೇಜ್ ಬರುತ್ತೆ, ಆ ಪಾಪಪ್ ಮೆಸೇಜನ್ನು ಓಕೆ ಅಂತ ಕೊಡಬೇಕಾಗತ್ತೆ. ಓಕೆ, ಇಲ್ಲಿ ಯಾವ್ಯಾವ ಬುಕ್ ಬೇಕು ಅವೆಲ್ಲ ಬುಕ್ಗಳನ್ನು ಇದೇ ರೀತಿಯಲ್ಲಿ ನೀವು ಸೆಲೆಕ್ಟ್ ಮಾಡಬೇಕು. ಅಂದರೆ ಎಷ್ಟು ಕ್ವಾಂಟಿಟಿ ಬೇಕು ಅನ್ನುವಂಥದ್ದನ್ನು ಬರೀಬೇಕಾಗತ್ತೆ. ಎಲ್ಲ ಬರೆದ ನಂತರ ನೋಡಿ ಬರುತ್ತೆ, your requirement is more than the estimated ಅಂತ ಹೇಳ್ತದೆ. ಎಸ್ಟಿಮೇಟೆಡ್ ಆಲ್ರೆಡಿ ಕೊಟ್ಟಿರ್ತಾರೆ ಅವರು ಮೊದಲಿನ ಕ್ಲಾಸಲ್ಲಿ ಎಷ್ಟಿದೆ ಅಂತ. ನೀವು ರಿಕ್ವೈರ್ಮೆಂಟು ಎಸ್ಟಿಮೇಟೆಡ್ಗಿಂತ ಹೆಚ್ಚಿಗೆ ಹಾಕಿದ್ರಿ ಅಂತ ಅದು ಕೇಳುತ್ತೆ. ಅಲ್ಲಿ ಓಕೆ ಹೊಡೆದ್ರೆ ನೋ ಪ್ರಾಬ್ಲಮ್. ಓಕೆ, ಇವೆಲ್ಲ ಆದ ನಂತರ ಒಂದು ಕ್ಲಾಸ್ ಕಂಪ್ಲೀಟ್ ಮುಗಿದ ನಂತರ ಎಲ್ಲ ಸಬ್ಜೆಕ್ಟನ್ನು ಈ ಥರ ಮಾಡಬೇಕು. ಒಂದು ಕ್ಲಾಸ್ ಮುಗಿದ ನಂತರ ನಾವೇನು ಮಾಡಬೇಕು ಅಂತಂದರೆ ಕೆಳಗಡೆ ಹೋಗಿ ಸೇವ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಬಾರ್ದು, ಸೇವ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಮತ್ತು ಪುನಃ ಬಂದು 9ನೇ ಕ್ಲಾಸು ಅದನ್ನು ಕಂಪ್ಲೀಟ್ ಆದಮೇಲೆ 10th class, ಈ ಥರ ಯಾವ್ಯಾವ ಕ್ಲಾಸನ್ನು ಹಾಕ್ತೀವಲ್ಲ ಆ ಕ್ಲಾಸ್ ಹಾಕಿದ ನಂತರ ಸೇವ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಕಂಪ್ಲೀಟಾಗಿ ನಾವು ಎಲ್ಲ ಕ್ಲಾಸುಗಳನ್ನು ಪುಸ್ತಕ ಬೇಡಿಕೆಯನ್ನು ಹಾಕಿದ ನಂತರ ಮಾತ್ರ ಏನು ಮಾಡಬೇಕು, ಸೇವ್ ಆ್ಯಂಡ್ ಸಬ್ಮಿಟ್ ಇದೆಯಲ್ಲ ಪಕ್ಕದಲ್ಲಿ, ಆ ಬಟನನ್ನು ಕ್ಲಿಕ್ ಮಾಡಬೇಕು. Thank you, ಧನ್ಯವಾದಗಳು.